ಜೆಡಿಎಸ್ ಎನ್ಡಿಎಗೆ ಬೆಂಬಲ ಕೊಟ್ಟಿದೆ ಅಷ್ಟೇ, ಯಾವುದೇ ಕ್ಷೇತ್ರಗಳ ಟಿಕೆಟ್ ಹಂಚಿಕೆ ಆಗಿಲ್ಲ. ಮಾಜಿ ಶಾಸಕ ಪ್ರೀತಂ ಗೌಡ ಸ್ಫೋಟಕ ಹೇಳಿಕೆ. ಕೇಂದ್ರ ಹಣ ಕೊಟ್ಟಿಲ್ಲ ಅಂತ ಕಾಂಗ್ರೆಸ್ ನಾಟಕ ಮಾಡ್ತಿದೆ. ತೆರಿಗೆ ಹಣ ದಾನ ಮಾಡುವ ಮುಂಚೆ ಯೋಚನೆ ಮಾಡಬೇಕಿತ್ತು. ತುಮಕೂರಿನಲ್ಲಿ ಕಾಂಗ್ರೆಸ್ ವಿರುದ್ಧ ಮುನಿರತ್ನ ವಾಗ್ದಾಳಿ. ರಾಜ್ಯದಲ್ಲಿ ಲೋಕಸಭೆ ಗೆಲ್ಲಲು ಬಿಜೆಪಿ ಚಾಣಕ್ಯನ ಎಂಟ್ರಿ. ಫೆಬ್ರವರಿ ಹತ್ತು ಹನ್ನೊಂದಕ್ಕೆ ಕರುನಾಡಿನಲ್ಲಿ ಅಮಿತ್ ಶಾ ಲೋಕತಂತ್ರ. ಮೈಸೂರಿನ ಸುತ್ತೂರು ಜಾತ್ರೆ, ದಾವಣಗೆರೆಯ ಕಾರ್ಯಕ್ರಮದಲ್ಲಿ ಭಾಗಿ. ಕಾಪಾಡಬೇಕಿದ್ದ ಖಾಕಿ ವಿರುದ್ಧವೇ ಕಿರುಕುಳದ ಆರೋಪ. ಪಿಎಸ್ಐ ಪಿಸಿ ಕಿರುಕುಳಕ್ಕೆ ಎಸ್ಪಿ ಮೊರೆ ಹೋದ ಯುವತಿ. ಘಟನೆ ಬೆಳಕಿಗೆ ಬರ್ತಿದಂತೆ ಪೇದೆ ಅಮಾನತು. ಕಾಗವಾಡದಲ್ಲಿ ಕಬ್ಬು ಸಾಗಾಟದ ಟ್ರ್ಯಾಕ್ಟರ್ ಪಲ್ಟಿ. ಸ್ಥಳದಲ್ಲೇ ನಾಲ್ವರು ಪಾದಾಚಾರಿಗಳ ಸಾವು. ಸ್ಥಳಕ್ಕೆ ಶಾಸಕ ರಾಜು ಕಾಗೆ ಭೇಟಿ ಪರಿಶೀಲನೆ.